ಎರಡನೇ ಮೀಟಿಂಗನ್ನು ಕರೆದಿದ್ದೀವಿ. ಹಿಂದೆ ನಾವು ಕೆಲವು ತಹಶೀಲ್ದಾರಾದಂಥ ನಮ್ಮ ನಾಯಕರಿದ್ದಂಥ ಸಂದರ್ಭದಲ್ಲಿ ಚರ್ಚೆಗಳಾಗಿ ಇದು ಯಾವ್ಯಾವ ಬಂದಿದೆ ಅನ್ನೋದನ್ನ ಮಾಡಿದ್ದೀವಿ. ಇವತ್ತು ಆ ಚರ್ಚೆ ಇಟ್ಕೊಂಡು ಎಲ್ಲೆಲ್ಲಿ ಸರ್ವೆ ನಂಬರಲ್ಲಿ ಎಷ್ಟೆಷ್ಟು ಜಾಗ ಇದೆ ಅದೆಲ್ಲ ಎಲ್ಲ ರೆಡಿ ಮಾಡಿ ಮುಂದಿನ 15-20 ದಿವಸದಲ್ಲಿ ನಮ್ಮ AC ಅವರು ಮತ್ತು ತಹಶೀಲ್ದಾರ್ ಮೇಡಮ್ ಅವರು ಮತ್ತು VAಗಳೆಲ್ಲ ಸೇರಿ ಅದನ್ನು ರಿಪೋರ್ಟನ್ನು ಕೊಡಬೇಕು ಅನ್ನೋದು ಈಗಾಗಲೇ ತೀರ್ಮಾನ ಆಗಿದೆ. ಆನಂತರ ಅದಾದ ನಂತರ ಎಷ್ಟು ಎಕರೆ ಬರುತ್ತೆ, ಅದು ಬಂದ ಮೇಲೆ ಗ್ರೂಪ್ ಮನೆ ಮತ್ತು ಇಂಡಿವಿಜುವಲ್ ಸೈಟ್ ಕೊಡುವಂಥದ್ದು ಸಹ ಮಾಡಬೇಕನ್ನೋದು ಇದೆ. ಅದ್ರ ಜೊತೆಗೆ ನಮಗೆ ಹೌಸಿಂಗ್ ಬೋರ್ಡಿಂಗ್ದಲ್ಲೂ ಸಹ ಮನೆಗಳೆಲ್ಲ ಇದು ಮಾಡಲಿಕ್ಕೆ ನಮ್ಮ ಹೆಡ್ ಕ್ವಾರ್ಟರ್ಸ್ ಆಗಿದ್ದರೆ ತಾಲೂಕಲ್ಲಿ ಕೇಳ್ತಾ ಇದ್ದಾರೆ. ಅವರಿಗೊಂದು 100 ಎಕರೆ ಬೇಕು ಅಂತ ಕೇಳಿದ್ದಾರೆ. ಅದನ್ನು ಸಹ ಈಗಾಗಲೇ ಪ್ರಸ್ತಾಪನೆ ಮಾಡಿದ್ದೀವಿ. ಅದಕ್ಕೊಂದು 80 ಎಕರೆ ನಮಗೆ ಸಿಕ್ಕಿದೆ. ಅದನ್ನು ಸಹ ನಾವು ಮುಂದೆ ಸರ್ಕಾರಕ್ಕೆ ಕಳಿಸ್ಕೊಡೋದು ಇದ್ದೀವಿ. ಅಂದರೆ ಒಟ್ಟಿನಲ್ಲಿ ಸುಮಾರು 2000 ಚಿಲ್ಲರೆ ಅರ್ಜಿಯನ್ನು ಪಾಪ ಹಿಂದೆ ಎಲ್ಲ ಅರ್ಜಿ ಕೊಟ್ಟಿದ್ದಾರೆ. ಮತ್ತು ಇನ್ನೂ ಭಾಳ ಜನ ನಮ್ಮ ಮನೆಗೆಲ್ಲ ಬರ್ತಾರೆ, ಸರ್ ನಂಗೆ ಮನೆ ಇಲ್ಲ, ಒಂದು ಸೈಟ್ ಬೇಕು, ಅದು ಇದು ಅಂತ ಕೇಳ್ತಾನೆ ಇದ್ದಾರೆ ಪಾಪ ಬಡವರು. ಹಾಗಾಗಿ ನಾವೊಬ್ಬರು ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ಮತ್ತು ತಾಲೂಕಿನ MLA ಆಗಿ ಒಬ್ಬ ಬಡವರಿಗೆ ಏನಾದರೂ ಒಂದಿಷ್ಟು ಹಕ್ಕುಪತ್ರ ಕೊಡಬೇಕು ಅನ್ನೋದೊಂದು ತೀರ್ಮಾನ ಇದೆ ನಮ್ಮದು. ಹಾಗಾಗಿ ನಮ್ಮ ಸದಸ್ಯರುಗಳಾದ ಮುಕುಲ್ ಸಾಹೇಬರು ತುಂಬ ಕಾಳಜಿ ವಹಿಸ್ಕೊಂಡಿದ್ದಾರೆ. ಅವರು ಹಿರಿಯರಾಗಿ ನಗರಸಭಾ ಇಲ್ಲಿ ಅಧ್ಯಕ್ಷರಾಗಿ ತುಂಬ 2-3 ಸರಿ ಸದಸ್ಯರಾಗಿರು, 3 ಸರಿ 4 ಸರಿ, 2 ಸರಿ ಸದಸ್ಯರಾದಂಥವ್ರು, ಅನುಭವ ಅವರಿಗೂ ಇದೆ. ಹಾಗಾಗಿ ಎಲ್ಲ ಅವರೆಲ್ಲ ಕೂತು ತಹಸೀಲ್ದಾರ್ ಜೊತೆ ಚರ್ಚೆ ಮಾಡಿ ಮುಂದಿನ ದಿವಸ ನಿರ್ಧಾರ ಮಾಡಲಿಕ್ಕೆ ಅವ್ರಿಗೆ ಹೇಳಿದ್ದೀನಿ. ಒಟ್ಟಿನಲ್ಲಿ ನಾವು ಈ ಸರಿ ಒಂದಿಷ್ಟು ಹಕ್ಕುಪತ್ರ ಕೊಡಬೇಕು ಅನ್ನೋದು ನಮಗೆ ತೀರ್ಮಾನ ನಾವು ಮಾಡ್ಕೊಂಡಿದ್ದೀವಿ. ಖಂಡಿತ ಕೊಡ್ತೀವಿ, ಕೊಡಲ್ಲ ಅಂತಿಲ್ಲ. ಸ್ವಲ್ಪ ಸರಿ ಜಾಗ ಇದೆ, ಆದರೆ ಅವೆಲ್ಲ ಪಕ್ಕಾ ಮಾಡ್ಕೊಳ್ಬೇಕು. ನಮ್ಮ ನಗರಸಭೆಗೆ ಪಕ್ಕಾ ಮಾಡಿಕೊಂಡು ನಾಗಪ್ಪನವರು ಮತ್ತು ಅವರೆಲ್ಲ ಇವರಿಗೆ ಇಂಜಿನಿಯರಿಗೆಲ್ಲ ಹೇಳಿದ್ದೀನಿ. ಅವರೆಲ್ಲರೂ ಸೇರಿಕೊಂಡು ತೀರ್ಮಾನ ಮಾಡಿ ಮುಂದಿನ ದಿನ ಬಡವರಿಗೆ ಹಕ್ಕುಪತ್ರ ಕೊಡೋ ಕೆಲಸ ನಾವು ಮಾಡ್ತೀವಿ.
ಓಕೆ.
ಅದ್ರ ಜೊತೆಗೆ ಹಿಂದಿನ ಆಶ್ರಯ ಕಮಿಟಿಯಲ್ಲಿ ಕೊಟ್ಟಂಥ ಸೈಟ್ಗಳಿಗೆ ಮನೆ ಕಟ್ಟದೇ ಇರುವಂಥದ್ದು ಭಾಳ ಹಾಗೆ ಇದೆ ಅಂತ ಹೇಳಿ ಈಗಾಗಲೇ ನಮ್ಮ ಸದಸ್ಯರೆಲ್ಲ ಹೇಳಿದ್ದಾರೆ.
ಪ್ಲೇಸು ಎಲ್ಲೆಲ್ಲಿದೆ ಅಂತ.
ಅವರು ಇಷ್ಟು ವರ್ಷ ಏನು ಅವಧಿ ಇರುತ್ತೆ ಅವ್ರಿಗೆ, 20 ವರ್ಷ ಅವಧಿಯಲ್ಲಿ ಅಷ್ಟರೊಳಗೆ ಕಟ್ಕೊಳ್ಬೇಕು. ಕಟ್ಟಿಲ್ಲ ಅಂದರೆ ಅವರಿಗೆ ರದ್ದು ಮಾಡೋಕ್ಕೆ ಬೇರೆ ಬೇರೆ ಇದರಲ್ಲಿ ಅವಕಾಶ ಇದೆ. ಈಗ ನಾವೆಲ್ಲ ತೀರ್ಮಾನ ಮಾಡಿದ್ವಿ ಅಂತ ಹೇಳಿದ್ರೆ, ಯಾರು ಆಶ್ರಯ ಲೇಔಟ್ ಇದರಲ್ಲಿ ಆಶ್ರಯ ಇದರಲ್ಲಿ ಸೈಟ್ ತೊಗೊಂಡಿದ್ದಾರೆ, ಇಲ್ಲಿವರೆಗೆ ಕಟ್ಟಿಲ್ಲ, ಅವರಿಗೆ ನೋಟಿಸ್ ಕೊಡೋಕೆ ಹೋಗೋದಿಲ್ಲ. ನಾವು ಈಗ ಹೇಳಿದ್ದೀವಿ, ಅವರಿಗೆ ನಾವು ಮನೆ ಕಟ್ಟೋಕ್ಕೆ ಯಾವುದೇ ವ್ಯವಸ್ಥೆ ಕೊಡಲಿಕ್ಕೆ ಕೊಡಲ್ಲ, ಅಂದರೆ ಮನೆ ಕಟ್ಟೋಕ್ಕೆ ಪರ್ಮಿಷನ್ ಕೊಡಲ್ಲ.
ಲೈಸೆನ್ಸ್.
ಮನೆ ಕಟ್ಟೋಂಥ ಪರ್ಮಿಷನ್ ಕೊಡದೆ ನಿಲ್ಲಿಸ್ಬಿಡ್ತೀವಿ ಇನ್ಮೇಲೆ. ಯಾಕಂದರೆ ಅವ್ರಿಗೆ ಇಷ್ಟು ವರ್ಷ ಏನು ಸುಮ್ಮನೆ ಸೈಟ್ ಇಟ್ಕೊಂಡು ಪೂಜೆ ಮಾಡ್ತಾರೆ ಅವರು. ಯಾವಾಗ ಏನು ಹೇಳಿದ್ರು ಅವರು, ನನಗೆ ಮನೆ ಕಟ್ಟಕ್ಕೆ ಬೇಕು, ನಾವು ಬಡವರಿದ್ದೀವಿ, ಆಶ್ರಯ ಸೈಟ್ ಬೇಕು ಅಂತ ಕೇಳ್ಯಾರ. ಈಗ ನೋಡಿದ್ರೆ ಅದು ಮನೆ ಕಟ್ಟದೆ ಹಾಗೆ 20 ವರ್ಷದಿಂದ ಇಟ್ಕೊಂಡಿದ್ದಾರೆ ಅಂದರೆ ಅವ್ರು ಯಾರೋ ಶ್ರೀಮಂತರುಗಳು ಇದಾಗಿರ್ತಾರೆ, ಏನೋ ಸ್ವಲ್ಪ ಅನುಕೂಲ ಇದು ಇಟ್ಕೊಂಡಿತ್ತು, ಅವರು ಮಾರಕ್ಕೆ ಇಟ್ಕೊಂಡಿರ್ತಾರೆ, ಮುಂದೆ ಏನಾದ್ರು ಒಳ್ಳೆ ರೇಟ್ ಬರಲಿ ಅನ್ನೋ ಇಟ್ಕೊಂಡಿರ್ಬೋದು.
ಶ್ರೀಮಂತರು.
ಆದರೆ ಟೈಮ್ ಕೊಟ್ಟಿದ್ದಾರೆ, ಸರ್ಕಾರದ ಒಂದು ಇದಿದೆ, ಇಂಥ ಟೈಮ್ ಅಂತ ಇದೆ, 20 ವರ್ಷ ಅವಧಿ ಇದೆ. ಅದು ಮಾಡಿಲ್ಲ ಅಂದಾಗ ನಾವು ಅದು ಯೋಚನೆ ಮಾಡ್ತಾಯಿದ್ದೀವಿ. ಅದನ್ನು ಸಹ ರದ್ದುಗೊಳಿಸ್ಕೊಂಡು ಅದನ್ನು ಆ ಸೈಟನ್ನು ಹರಾಜು ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅನ್ನೋದು ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ನೋಡೋಣ, ಅದ್ರದ್ದು ಏನು ಪ್ರೋಗ್ರೆಸ್ ಆಗುತ್ತೆ ನೋಡೋಣ. ಈಗಾಗಲೇ ನಾಗಪ್ಪಗೆ ಹೇಳಿದ್ದೀವಿ, ಎಲ್ಲ ಸೈಟ್ ಖಾಲಿ ಇರೋ ಆಶ್ರಯ ಸೈಟ್ ಎಲ್ಲೆಲ್ಲಿದೆ ಎಲ್ಲಕ್ಕೂ ಒಂದೊಂದು ಬೋರ್ಡ್ ಹಾಕಬೇಕು. ಮತ್ತು ಅವರಿಗೆ ಯಾವುದೇ ಕಾರಣಕ್ಕೂ ಕಂಡೀಷನ್ ಹಾಕ್ಬಿಟ್ಟಿದ್ದೀವಿ, ಪರ್ಮಿಷನ್ ಅಂತ ಕೊಡುವಂಥ ಪ್ರಶ್ನೆಯೇ ಇಲ್ಲ ಇನ್ಮೇಲೆ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಇಷ್ಟು ಆಗಿದೆ. ಮುಂದೆ ಪ್ರೋಗ್ರೆಸ್ಸಲ್ಲಿ ನೆಕ್ಸ್ಟ್ 15-20 ದಿವಸದಲ್ಲಿ ಮತ್ತೊಂದು ಮೀಟಿಂಗ್ ಮಾಡಿ ಅದಕ್ಕೆ ಪ್ರಗತಿ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಆಶ್ರಯ ಸೈಟ್ ಬೇಕನ್ನೋದು ಪರಿಶೀಲನೆ ಮಾಡ್ತೀವಿ. ಅರ್ಜಿ ಹಾಕ್ತರಿಗೆಲ್ಲ ಕೊಡೋಕ್ಕೆ ಬರಲ್ಲ, ಅದ್ರಲ್ಲಿ ಭಾಳ ಜನ ಬೇರೆ ಬೇರೆ ಹಾಕಿರ್ತಾರೆ. ಸುಮ್ಮನೆ ಅರ್ಜಿ ಹಾಕೋರು ಇದ್ದಾರೆ, ನನಗೊಂದು ಸೈಟ್ ಬರಲಿ ಅನ್ನೋರು ಹಾಕಿರ್ತಾರೆ. ನಾವು ಆ ಭಾಗದ ನಾವು ಯಾವ ವಾರ್ಡ್ ಇದೆ ಆ ವಾರ್ಡಿಗೆ ಹೋಗ್ಬಿಟ್ಟು ನಮ್ಮ ಸದಸ್ಯರನ್ನೆಲ್ಲ ಕಳಿಸ್ಬಿಟ್ಟು ಆ ವಾರ್ಡಲ್ಲಿ ಹೋಗಿ ನೋಡ್ತಾರೆ. ಆ ವಾರ್ಡಲ್ಲಿ ಅವ್ನು ಬಡವನಿದ್ದಾನೆ ಏನಿದ್ದಾನೆ ಅಂತ ಪರಿಶೀಲನೆ ಮಾಡಿ ನಮ್ಮ ನಗರಸಭೆಯವ್ರನ್ನೆಲ್ಲ ಕರ್ಕೊಂಡೋಗಿ ನೋಡ್ತೀವಿ. ಅವರು ಬಡವರಿದ್ದರೆ ಕೊಡ್ತೀವಿ, ಬಡವರಿಲ್ಲ ಅಂದರೆ ಕೊಡಲ್ಲ ಅಷ್ಟೇ.
ಸರ್, ಈಗ ಇನ್ನೂ ಕೆಲವು.